ಫ್ರೆಂಡ್, ಇಲ್ಲಿ ಸಂತೆಗೆ ಹೋಗೋಣ ನಾವು ಇವತ್ತು. ಇವತ್ತು ಅಲ್ಲಿ ಏನೇನು ತರಕಾರಿ ತಗೊಂಡು ಬರೋಣ ಅಂತ ನೋಡೋಣ. ಎಷ್ಟು ದೂರ ಅಂತ ಕೂಡ ನೋಡೋಣ. 4 ಮೈಲಿ ಏನೋ ಆಗುತ್ತೆ. ಅದರಲ್ಲಿ ಸ್ವಲ್ಪ ಕಟ್ ಮಾಡಿ ನಾನು ವೀಡಿಯೋ ಮಾಡಿದ್ದೀನಿ. ಹೋಗೋಣ ಬನ್ನಿ ವಿಡಿಯೋ ಒಳಗೆ. ಇಲ್ಲಿ ಹೊಸ ದೇವಸ್ಥಾನ ಹೋಗ್ತಾ ಇದ್ದೀವಿ ನಾವಿಬ್ಬರು. ತರಕಾರಿ ತಗೊಬಂದು ಹೂವು ತಗೊಬರಕ್ಕೆ ಹೋಗ್ತಾ ಇದ್ದೀವಿ. ಎಷ್ಟು ದೂರ ಸಂತೆ ಅಂತ ನೋಡೋಣ. ತರಕಾರಿ ಸ್ವಲ್ಪ ತಗೊಬರಕ್ಕೆ ಹೋಗ್ತಾ ಇದ್ದೀವಿ. ಆವಾಗೆ ಹಾಕಿದ್ದು ವಿಡಿಯೋ, ನಿನ್ನೆ ಹಾಕಿದ್ದು ವಿಡಿಯೋ, ಅದು ಮಹಾಮಂಗಳಾರತಿ ವಿಡಿಯೋ ತೆಗ್ದಿಲ್ಲ. ಲಾಸ್ಟ್ ತೆಂಗಿನಕಾಯಿದು ಜ್ಞಾನೋದಯ ಆಯಿತು, ಆವಾಗ ವಿಡಿಯೋ ತೆಗೆದೆ. ಇಲ್ಲಿ ಸಂತೆಗೆ ಹೋಗ್ತಾ ಇದ್ವಿ. ನಮ್ಮ ಮನೆಯಲ್ಲಿ ದಸರಾ ಹಬ್ಬ ಮಾಡಿಲ್ಲ, ಅದಕ್ಕೆ ದಸರಾ ಹಬ್ಬ ಮಾಡೋಣ ಅಂತ ಹೂವು, ಕಾಯಿ, ಹಣ್ಣು ತರಕ್ಕೆ. ಅಲ್ಲಿ ನಾಲ್ಕು ಥರ ವಿಧ ತೆಂಗಿನಕಾಯಿ ಇರುತ್ತೆ. ಒಂದು 30 ರೂಪಾಯಿ, ಒಂದು 25 ರೂಪಾಯಿ, ಒಂದು 50 ರೂಪಾಯಿ ಹಂಗೆ. ಜಾಸ್ತಿ ದೊಡ್ಡವಾದರೆ 150 ರೂಪಾಯಿ ಕೂಡ ಮಾರ್ತಾರೆ. ಯಾಕೆ ಅಂದರೆ ಇದು ಬೆಂಗಳೂರು ಸಿಟಿ, ಎಲ್ಲ ರೇಟು ಜಾಸ್ತಿ ಇಲ್ಲಿ. ಇಷ್ಟಿಷ್ಟೇ ತೆಂಗಿನಕಾಯಿ 25 ರೂಪಾಯಿ ಇಲ್ಲಿ. ಅದಕ್ಕೆ ಸಂತೆಲಿ ಹೋದೆ ನೋಡೋಣ ಎಷ್ಟು ಕೊಡ್ತಾರೋ 100 ರೂಪಾಯಿಗೆ ಅಂತ ಹೋಗ್ತಾಯಿದ್ದೀವಿ. ಅಪರೂಪ ನಾವು ಸಂತೆಗೆ ಹೋಗೋದು. ಬನ್ನಿ, ಎಲ್ಲರದು ಟಿಫನ್ ಆಯಿತಾ? ಚೆನ್ನಾಗಿದ್ದೀರಾ? ಟಿಫನ್ ಆಯಿತು, ಚೆನ್ನಾಗಿದೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫುಲ್ ವಿಡಿಯೋ ನೋಡಿ, ವಿಡಿಯೋ ಹಂಚಿ, ನಿಮ್ಮಿಂದ ಬೆಳಿಬೇಕು. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ನಡುವೆ ದೇವ್ರ ವೀಡಿಯೋಗಳು ಸ್ವಲ್ಪ ಕಡಿಮೆ ಆಗೋಯ್ತು. ಯಾಕೆ ಅಂದರೆ ನಮ್ಮೂರಲ್ಲಿ ಏನು ಪ್ರೋಗ್ರಾಮ್ ನಡೀತಾ ಇಲ್ಲ. ಶಿವರಾತ್ರಿಗೆ ಹಾಕ್ತೀನಿ, ಚೆನ್ನಾಗಿರುತ್ತೆ ನೋಡಿ. ಮತ್ತು ಬನ್ನಿ, ಈ ವಿಡಿಯೋ ನೋಡೋಣ. ಎಷ್ಟು ದೂರ ಹೋಗಬೇಕು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಸದ್ಯಕ್ಕೆ ಸದ್ಯಕ್ಕೆ 4-5 ಊರು ದಾಟ್ಕೊ ಹೋಗ್ಬೇಕು ನಾವು. ನೋಡಿ, 4 ಗಂಟೆಯಲ್ಲಿ ಹೋಗ್ತಾ ಇದ್ವಿ ನಾವು. ಬಸ್ಸು ಹೋಗ್ತಾಯಿದೆ ಸ್ಕೂಲ್ ಮಕ್ಕಳದು ಅಂದರೆ ಅವರು ಬಿಡೋದೇ 3 ಗಂಟೆಗಾದರೆ ಇಲ್ಲಿಗೆ ಬರೋಷ್ಟಕ್ಕೆ 4 ಗಂಟೆ ಆಗುತ್ತೆ. ತುಂಬ ದೂರ ಇರುತ್ತಲ್ಲ ಸ್ಕೂಲ್ ಬಸ್ ಕೂಡ. ಪಿ ಪಿ ಎಲ್ಲ ನಿಂತ್ಕೊಂಡಿದ್ದಾರೆ. ಕಲರ್ಸ್ ಕಲರ್ಸ್ ಎಲ್ಲ. ಚೆನ್ನಾಗಿದ್ದೀರಾ? ಟಿಫನ್ ಆಯಿತಾ? ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಮಾತಾಡ್ತಾ ಇದ್ದೀನಿ. ಹೋ, ನೋಡಿ, ಬಟ್ಟೆ ಅಂಗಡಿ ಇದೆ, ಎಲ್ಲ ಥರ ಅಂಗಡಿ ಇದೆ. ಇದು ಬಂದು 300 ರೂಪಾಯಿ ಕೊಡ್ತಾರೆ ಅದು ಡಬ್ಬುಗಳು. ನಿಮ್ಮೂರಲ್ಲಿ ಎಷ್ಟು ರೂಪಾಯಿ ಇರುತ್ತೆ ಹೇಳಿ. ಈ ಕಡೆ 300 ರೂಪಾಯಿ ನೋಡಿ. ತುಂಬ ಟ್ರಾಫಿಕ್ ಜಾಮ್. ಆಕಾಶದಲ್ಲಿ ನೋಡಿ ಹೋಗ್ತಾ ಇದ್ದಾವೆ ಗುಬ್ಬಚ್ಚಿಗಳು. ಜಾಸ್ತಿ ಇತ್ತು, ಏನಂದರೆ ಹದ್ದುಗಳು. ಅದು ತೆಗೆದೆ ಪುಟ್ಟಿ ಹಳ್ದಿದ್ದು ತೋರಿಸ್ನಲ್ಲ ಇದೆ. ಹಾಗೆ ಬಂದ್ಬಿಟ್ವಿ.
ಎಲ್ಲ ತಗೊಳ್ತಾ ಇದ್ದಾರೆ. ಯಾಕೆಂದರೆ ಇಲ್ಲಿ ಟ್ರಾಫಿಕ್ ಜಾಸ್ತಿ ಆಗಿದ್ದಕ್ಕೆ ನಾನು ತರಕಾರಿ ಕಡೆ ತೋರಿಸ್ತಾ ಇದ್ದೀನಿ. ಇದೆಲ್ಲ ನಿಂಬೆಹಣ್ಣು, ಸೌತೆಕಾಯಿ ಎಲ್ಲ ತಗೊಳ್ತಾ ಇದ್ದಾರೆ. ಹೂವು ಇದು ನಮ್ಮ ಮನೆಯಲ್ಲಿ ತಗೊಳ್ತಾ ಇರೋದು ಹೂವು ನೋಡಿ, ಹೂವು ತಗೊಂಡಿದ್ದೀವಿ. ಮತ್ತು ಇಲ್ಲಿ ಹಣ್ಣು ಬೀನ್ಸ್ಕಾಯಿ ಎಲ್ಲ ತಗೊಂಡ್ವಿ. ಅದು 50 ರೂಪಾಯಿ ವೇಲು ನಮ್ಮೂರ ಕಡೆ. ನಿಮ್ಮೂರ ಕಡೆ ಎಷ್ಟು ಅಂತೇಳಿ ನಾಳೆ ವೀಡಿಯೋದಲ್ಲಿ ಸಿಕ್ಕೋಣ ಫ್ರೆಂಡ್. ಬಾಯ್.